ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋಲಿ ನಾನು ಸೀರೆ ಪೆಟಿಕೋಟ್ ಉದ್ದ ಇದ್ದರೆ ಅದರ ಲೆಂತ್ನ ಯಾವ ರೀತಿ ಕಡಿಮೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಫಸ್ಟು ನಾವು ಅಳತೆ ಪೆಟಿಕೋಟ್ನ ಇಟ್ಕೊಂಡಾದರೂ ಸರಿ ಅಥವಾ ಬಾಡಿ ಮೆಷರ್ಮೆಂಟ್ನ ತಗೊಂಡಾದರೂ ಸರಿ ಎಷ್ಟು ಇಂಚ್ ಉದ್ದ ಕಡಿಮೆ ಮಾಡಬೇಕು ಅನ್ನೋದನ್ನು ಮೆಷರ್ ಮಾಡ್ಕೋಬೇಕು. ಇಲ್ಲಿ ನಾನು ಆಲ್ರೆಡಿ ಮೆಷರ್ ಮಾಡ್ಕೊಂಡಿದ್ದೀನಿ. ಇವ್ರಿಗೆ ನಾನು ಏಳು ಇಂಚ್ ಉದ್ದನ ಕಡಿಮೆ ಮಾಡ್ಕೋಬೇಕು. ಏಳು ಇಂಚ್ ಉದ್ದ ಕಡಿಮೆ ಮಾಡಬೇಕು ಅಂದರೆ ಅದರಲ್ಲಿ ಅರ್ಧದಷ್ಟು ಅಂದರೆ ಮೂರುವರೆ ಇಂಚನ್ನ ಇಲ್ಲಿ ಕುಚ್ಚು ಜಾಯಿಂಟ್ ಮಾಡಿರೋ ಸ್ಟಿಚ್ ಇದೆ ಅಲ್ವಾ, ಆ ಸ್ಟಿಚ್ಚಿಂದ ಮೂರುವರೆ ಇಂಚ್ ಮೇಲ್ಗಡೆಗೆ ನಾನಿಲ್ಲಿ ಪೆಟಿಕೋಟ್ನ ಉಲ್ಟಾ ಸೈಡ್ ತಿರುಗಿಸ್ಕೊಂಡಿದ್ದೀನಿ. ಈ ಉಲ್ಟಾ ಸೈಡಲ್ಲಿ ಕುಚ್ಚು ಜಾಯಿಂಟ್ ಮಾಡಿರೋ ಸ್ಟಿಚ್ ಇದೆಯಲ್ವಾ, ಆ ಸ್ಟಿಚ್ಚಿಂದ ಮೇಲ್ಗಡೆ ಮೂರುವರೆ ಮೂರುವರೆ ಇಂಚ್ಗೆ ಒಂದಷ್ಟಷ್ಟು ದೂರ ಬಿಟ್ಟು ಮಾರ್ಕ್ ಹಾಕೋಬೇಕು. ಕೆಳಗಡೆ ಪೆಟಿಕೋಟ್ನ ಕೆಳಗಡೆ ಪೂರ್ತಿ ನಾವು ಇದೇ ರೀತಿ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಕೆಳಗಡೆ ಬಾಟಮ್ ಲೈನ್ ಪೂರ್ತಿ ನಾನು ಮಾರ್ಕ್ ಮಾಡ್ಕೊಂಡಾಯಿತು. ಈಗ ನೋಡಿ, ಪೆಟಿಕೋಟ್ನ ಸೀದಾ ಸೈಡಿಗೆ ನಾನು ತಿರುಗಿಸ್ಕೊಂಡಿದ್ದೀನಿ. ಈಗ ಉಲ್ಟಾ ಸೈಡ್ ನಾವು ಮಾರ್ಕ್ ಮಾಡಿದ್ದೀವಲ್ವಾ, ಅಷ್ಟಕ್ಕೆ ನಾವು ಬಟ್ಟೆನ ಫೋಲ್ಡ್ ಮಾಡಬೇಕು. ಇಲ್ಲಿ ನೋಡಿ, ನಮ್ಮ ಮಾರ್ಕ್ ಇಲ್ಲಿದೆ. ಈ ಮಾರ್ಕ್ ಮೇಲೇ ನಾನು ಈ ರೀತಿ ಬಟ್ಟೆನ ಫೋಲ್ಡ್ ಮಾಡ್ಕೋತೀನಿ. ಫೋಲ್ಡ್ನ ಮಾಡಿಕೊಂಡು ಇಲ್ಲಿ ಕುಚ್ಚು ಜಾಯಿಂಟ್ ಮಾಡಿರೋ ಸ್ಟಿಚ್ ಇದೆ ಅಲ್ವಾ, ಈ ಸ್ಟಿಚ್ ಮೇಲೆ ಸ್ಟಿಚ್ ಹಾಕ್ತಾ ಹೋಗಬೇಕು. ಇಲ್ಲಿ ಪೆಟಿಕೋಟ್ನ ಸೈಡ್ ಫಿಟ್ಟಿಂಗ್ ಸ್ಟಿಚ್ ಬಂದಿದೆ ಅಲ್ವಾ, ಈ ಸ್ಟಿಚ್ಚಿಂದ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಈ ಸ್ಟಿಚ್ಚು ಕರೆಕ್ಟಾಗಿ ಇಲ್ಲಿ ಒಳಗಡೆ main front side stitch joint ಇದೆಯಲ್ವಾ, ಈ ಜಾಯಿಂಟ್ ಈ ಜಾಯಿಂಟ್ ಕರೆಕ್ಟಾಗಿ ಒಂದ್ರ ಮೇಲೆ ಒಂದು ಬರಬೇಕು. ಈ ರೀತಿ ಇಟ್ಕೊಂಡು ಈ ಮೂರುವರೆ ಇಂಚ್ ಮಾರ್ಕ್ ಮೇಲೆ ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಸ್ಟಿಚ್ ಹಾಕ್ತಾ ಹೋಗಬೇಕು.
ಕೆಲವರು ಈ ಥರ ಡಬಲ್ ಫೋಲ್ಡ್ ಸ್ಟಿಚಿಂಗ್ನ ಹೈಟ್ ಕಡಿಮೆ ಮಾಡೋಕ್ಕೋಸ್ಕರ ಮೇಲ್ಗಡೆ ನಾವು ಲಾಡಿ ಕಟ್ತೀವಲ್ವ, ಆ ಸೊಂಟದ ಹತ್ರ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾರೆ. ಆದರೆ ಅಲ್ಲಿ ಮಾಡೋಕ್ಕೆ ಹೋಗಬೇಡಿ, ಏಕೆಂದರೆ ಮೇಲ್ಗಡೆ ಲಂಗದ ಶೇಪ್ ಏನಿರುತ್ತೆ ಅಂದರೆ ಪೆಟಿಕೋಟ್ನ ಶೇಪ್ ಇರುತ್ತೆ ಅಲ್ವಾ, ಮೇಲ್ಗಡೆ ಚಿಕ್ಕದಾಗಿಂದ ಬಂದು ಕೆಳಗಡೆ ಬರ್ತಾ ಬರ್ತಾ ಅಗಲ ಆಗುತ್ತೆ. ಈ ಥರ ನಾವು ಡಬಲ್ ಫೋಲ್ಡ್ ಸ್ಟಿಚ್ನ ಮೇಲ್ಗಡೆ ಮಾಡಿದ್ರೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಸಣ್ಣ ಇದ್ದು ಕೆಳಗಡೆ ಜಾಸ್ತಿ ಬರುತ್ತೆ. ಮತ್ತು ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದಾಗ ಬಟ್ಟೆ ಸುಕ್ ಸುಕ್ಲು ಥರ ನೆರಿಗೆ ನೆರಿಗೆ ಥರ ಕಾಣುತ್ತೆ, ಫಿನಿಶಿಂಗ್ ಅಷ್ಟು ನೀಟಾಗಿ ಕಾಣಲ್ಲ. ಇನ್ನು ಕೆಲವರು ಈ ಥರ ಡಬಲ್ ಫೋಲ್ಡ್ ಸ್ಟಿಚಿಂಗ್ನ ಪೆಟಿಕೋಟ್ನ ಮಧ್ಯದಲ್ಲೂ ಮಾಡ್ತಾರೆ, ಅಲ್ಲೂ ಮಾಡಬೇಡಿ, ಅಲ್ಲೂ ಅಷ್ಟೇ ಫಿನಿಶಿಂಗ್ ನೀಟಾಗಿ ಬರಲ್ಲ. ನಾನು ವೀಡಿಯೋಲಿ ಹೇಳ್ಕೊಡ್ತಿರೋ ರೀತಿ ಕುಚ್ಚಿಂದ ಮೇಲ್ಗಡೆ ಕೆಳಗಡೆ ಈ ಥರ ಡಬಲ್ ಫೋಲ್ಡ್ ಮಾಡಿ ಹೈಟ್ ಕಡಿಮೆ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗ್ ತುಂಬಾ ನೀಟಾಗಿ ಬರುತ್ತೆ. ನಾವು ವೇರ್ ಮಾಡಿದಾಗ ಇದು ಪೆಟಿಕೋಟ್ನ ತುಂಡ ಮಾಡಿ ಸ್ಟಿಚ್ ಮಾಡಿದ್ದಾರೆ ಅಂತ ಒಂದು ಚೂರು ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಸ್ಟಿಚ್ ಬರುತ್ತೆ.
ಮತ್ತು ಇಲ್ಲಿ ಸ್ಟಿಚ್ ಹಾಕುವಾಗ ನಾನು ಮೂರುವರೆ ಇಂಚ್ಗೆ ಮಾರ್ಕ್ ಮಾಡಿದ್ದೀನಲ್ಲ, ಮಾರ್ಕ್ ಮಾಡಿದ್ದೀವಿ ಅಲ್ವಾ, ಅದ್ರ ಮೇಲೆ ಬಟ್ಟೆ ಕರೆಕ್ಟಾಗಿ ಫೋಲ್ಡ್ ಆಗಿದೆಯಾ ಅನ್ನೋದನ್ನು ಸ್ವಲ್ಪ ದೂರ ಬಿಟ್ಟು ಬಿಟ್ಟು ಕನ್ಫರ್ಮ್ ಮಾಡ್ಕೊತ ಸ್ಟಿಚ್ ಹಾಕ್ತಾ ಹೋಗಿ. ಪ್ರತಿ ಸಲ ಸ್ಟಿಚ್ ಮಾಡುವಾಗಲೂ ಸ್ಟಿಚಿಂಗ್ನ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಸ್ಟಿಚ್ನ ಲಾಕ್ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ.
ಪೂರ್ತಿ ನಾನು ಕೆಳಗಡೆ ಈ ಥರ ಸ್ಟಿಚ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಫ್ರಂಟ್ ಸೈಡಿಂದ ಈ ಥರ ಕಾಣುತ್ತೆ. ಮತ್ತು ಈಗ ನಾವು ಸ್ಟಿಚ್ ಹಾಕಿರೋ ಬಟ್ಟೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅದು ವೇರ್ ಮಾಡಿದಾಗ ಒಳಗಡೆ ಫೋಲ್ಡಿಂಗ್ ಇದೆಯಲ್ಲ, ಅದು ಈ ರೀತಿ ಕೆಳಗಡೆ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಇದು ಕೆಳಗಡೆ ಕಾಣಬಾರ್ದು ಅಂತ ನಾವು ಈಗ ಮತ್ತೆ ಪೆಟಿಕೋಟ್ನ ಉಲ್ಟಾ ಸೈಡ್ಗೆ ತಿರುಗಿಸ್ಕೊಂಡು ಈ ಫೋಲ್ಡಿಂಗ್ ಸೈಡ್ ಇದೆಯಲ್ಲ, ಫೋಲ್ಡಿಂಗ್ ಬಟ್ಟೆ, ಇದ್ರ ಮೇಲೂ ಎಡ್ಜ್ಗೆ ಒಂದು ಒಂದು ಸ್ಟಿಚ್ನ ಹಾಕಬೇಕು. ಇದು ಪೆಟಿಕೋಟ್ನ ರಾಂಗ್ ಸೈಡ್ ನೋಡಿ, ಇಲ್ಲಿ ಬಂದಿದೆಯಲ್ಲ ಈ ಸ್ಟಿಚ್ಚು, ಇದು ಈ ಸ್ಟಿಚ್ ಮೇಲೆ ಕಂಟಿನ್ಯೂ ಆಗಬೇಕು. ಅದೇ ಥರ ಒಂದ್ರ ಮೇಲೆ ಒಂದು ನೀಟಾಗಿ ಇಟ್ಕೊಂಡು ಇಲ್ಲಿಂದ ಸ್ಟಿಚ್ನ ಸ್ಟಾರ್ಟ್ ಮಾಡಬೇಕು. ಫ್ರಂಟ್ ಸೈಡಿಂದ ಈ ಥರ ಫೈನಲ್ ಫಿನಿಶಿಂಗ್ ಕಾಣುತ್ತೆ ನೋಡಿ. ಬೇಕು ಅಂದರೆ ನಾವು ಇಲ್ಲೂ ಒಂದು ಸ್ಟಿಚ್ನ ಹಾಕ್ಬೋದು, ಆದರೆ ನಾನಿಲ್ಲಿ ಹಾಕ್ತಾ ಇಲ್ಲ. ಇದೇ ಫೈನಲ್ ಫಿನಿಶಿಂಗ್ ಚೆನ್ನಾಗಿ ಕಾಣ್ತಾ ಇದೆ.
ನಾನು ಆಗಲೇ ಹೇಳಿದೆ ಅಲ್ವಾ, ಕೆಳಗಡೆ ಈ ಥರ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಹೈಟ್ ಎಲ್ಲಿ ಕಡಿಮೆ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ ಅಂತ. ಫೈನಲ್ ಫಿನಿಶಿಂಗ್ ನೀವೇ ನೋಡ್ತಿದ್ದೀರಾ ನೋಡಿ, ನಾನು ಎಲ್ಲಿ ಸ್ಟಿಚ್ ಹಾಕಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಪೂರ್ತಿ ನೋಡಿದ್ರಿ ಅಲ್ವಾ, ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಮತ್ತಷ್ಟು ಯೂಸ್ಫುಲ್ ವೀಡಿಯೋಗಳನ್ನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಿ. Thanks for watching.